ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಒಬ್ಬರಿಗೂ ಕೂಡ ಕುರುಬರಿಗೆ ಟಿಕೆಟ್ ಕೊಟ್ಟಿಲ್ಲ, ಈಶ್ವರಪ್ಪನವ್ರು ಕೂಡ ಕೊಟ್ಟಿಲ್ಲ, ಅದ್ರಲ್ಲಿ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ನಾಯಕತ್ವ ಇಲ್ಲ ಅಂತ, ಕುರುಬರ ನಾಯಕತ್ವ ಇಲ್ಲ ಅಂತ ಬಿಜೆಪಿಯಲ್ಲಿ.
ನೋಡಿ ಬ್ರದರ್ಸ್, ಮೊದಲನೇದಾಗಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ 3 ಜನ ಲಿಸ್ಟಲ್ಲಿ ಫಸ್ಟ್ ಲಿಸ್ಟಲ್ಲಿ ಇದ್ದಿದ್ದೇ ನಮ್ಮ ಹೆಸರು, ನಂದು ನನ್ನ ಮಗ MTB Nagaraj. ಅವರು ತಪ್ಪಿದ್ರೆ ನಿತೀಶ್ ಪುರುಷೋತ್ತಮ್ ಕೊಡಿ ಅಂತ ರಾಜ್ಯದಿಂದನೂ ರೆಕಮೆಂಡ್ ಆಗಿತ್ತು. ಡೆಲ್ಲಿಯವರು ಕೂಡ ನನಗೆ ಫೋನ್ ಮಾಡಿ ಕೇಳಿದ್ರು, ಡೆಲ್ಲಿಗೆ ಬನ್ನಿ ನೀವು ಒಂದು ಸಾರಿ ಇಲ್ಲಿ ಬಂದು ಹೋಗಿ ಅಂತ. ಇಲ್ಲ, ನಾನು ಕ್ಯಾಂಡಿಡೇಟ್ ಆಗೋಕ್ಕೆ ನನಗಿಷ್ಟ ಇಲ್ಲ, ನಾನು ಯಾಕೆ ಡೆಲ್ಲಿಗೆ ಬರಬೇಕು, ನೀವು ಯಾರಿಗಾದರೂ ಕೊಡಿ, ಪಕ್ಷದಿಂದ ವರಿಷ್ಠರ ತೀರ್ಮಾನಕ್ಕೆ ನಾವು ಬದ್ಧವಾಗಿ ಕೆಲಸ ಮಾಡ್ತೇವೆ, ವರಿಷ್ಠರು ಯಾರಿಗೆ ನೀವು ಟಿಕೆಟ್ ಕೊಟ್ಟರೆ ನಾವು ಅವ್ರ ಪರವಾಗಿ ಕೆಲಸ ಮಾಡಿ ನಾವು ಗೆಲ್ಲಿಸ್ತೇವೆ, ಕೊಡಿ ಅಂದರು. ಸರಿ, ನಮ್ಮ ಅಭಿಪ್ರಾಯನೂ ಕೇಳಿದ್ರು, ಯಾರು ಕೊಡಬೇಕು ಅಂತ. ಕೊಟ್ಟರೆ ಡಾಕ್ಟರ್ Sudhakar ಗೆ ಕೊಡಿ ಅಂತ ನಾನು ಹೇಳಿದ್ದೀನಿ. ರಾಜ್ಯದ ಅಧ್ಯಕ್ಷರಿಗೂ ಹೇಳಿದ್ದೀನಿ, ರಾಷ್ಟ್ರದ ಕೆಲವು ನಾಯಕರು ಕೇಳಿದಾಗೂ ಹೇಳಿದ್ದೇನೆ, ಕೊಡೋದಾದರೆ ನೀವು Sudhakar ಗೆ ಕೊಡಿ, ಸಂಪೂರ್ಣವಾಗಿ ಅವ್ರ ಜೊತೆಯಲ್ಲಿ ನಿಂತು ನಾವು ಕೆಲಸ ಮಾಡ್ತೀವಿ, ಕಾಯ ವಾಚ ಮನಸ
ವಿಶುಕುಮಾರ್ ಶ್ರೀಗಂಧ ಕೃಷಿ ಮಾಡಿ ಕೋಟಿ ಆದಾಯ ಗಳಿಸಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಮ್ಮ ಪಕ್ಷ ಗೆಲ್ಲಲಿಕ್ಕೆ ನಾವೆಲ್ಲ ರೀತಿಯ ಸಹಕಾರ ಪ್ರೋತ್ಸಾಹವನ್ನು ಕೊಡ್ತೇವೆ ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ. ಪತ್ರಿಕೆಗಳಲ್ಲೇ ಕೂಡ ಬಂದಿದೆ.
ಬಟ್ ನಾಯಕತ್ವ ಇಲ್ವಲ್ಲ ಸರ್, ಕುರುಬ ಸಮುದಾಯಕ್ಕೆ ಅನ್ಯಾಯ ಇದೆ.
ಈಗ ನಮ್ಮ ಸಮುದಾಯದಲ್ಲಿ ನನಗೆ ಕೊಡ್ತೀನಿ ಅಂದಿದ್ರಲ್ಲ, ನಾನು ಬೇಡ ಅಂದೆ.
ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಸರ್, ಬಟ್ ಕೊಟ್ಟಿಲ್ವಲ್ಲ ಸರ್, ರಿಯಾಲಿಟಿ ಯಾರಿಗೂ ಕೊಟ್ಟಿಲ್ವಲ್ಲ ಈಗ
ಈಗ ಅಂಥವು ಗೆಲ್ಲೋ ಅಂಥವ್ರು 28 ಲೋಕಸಭಾ ಕ್ಷೇತ್ರಗಳಲ್ಲಿ ನಮ್ಮ ಸಮುದಾಯದವರು ನಮಗೆ ಬೇಕು ಕೊಡಿ ಅಂತ ಸೀಟ್ ಕೇಳಿದವರು ಈಶ್ವರಪ್ಪನವ್ರು ಕೇಳಿದ್ರು, ನನ್ನ ಮಗನ ಕೊಡಿ ಅಂತ.
ಅಲ್ಲ, ಈಶ್ವರಪ್ಪರೇ ಕೊಡ್ಬೋದಾಯ್ತು ಅಂತಲ್ಲ.
ಅದು ಕೆಲವು ಕಾರಣಾಂತರಗಳಿಂದ ನಮ್ಮ ಡೆಲ್ಲಿ ವರಿಷ್ಠರು ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ. ಅದು ಯಾವ ಕಾರಣಗಳಿಂದ ಕೊಟ್ಟಿಲ್ಲ ಅಂತ ನಾವು ಅವ್ರನ್ನೇ ಚುನಾವಣೆ ಆದಮೇಲೆ ಪ್ರಶ್ನೆ ಮಾಡಬೇಕು, ಕೊಟ್ಟಿಲ್ಲ.
ಸರ್.
ಸರ್, ಈಗ ಬಟ್ ಈಗಿದ್ದಾಗ ಸಮುದಾಯ ಬಿಜೆಪಿನ ಯಾಕೆ ಕೈ ಹಿಡಿಬೇಕು ಅಂತ ಇಂಥ ಸಂದರ್ಭದಲ್ಲಿ ಈಶ್ವರಪ್ಪರಿಗೆ ಟಿಕೆಟ್ ಕೊಟ್ಟಿಲ್ಲ, ತಾವು ಹಿಂದೆ ಹಿಂದೆ ಸರಿದಿದ್ದೀರಾ, ಕುರುಬ ಸಮುದಾಯ ಬಿಜೆಪಿನ ಯಾಕೆ ಕೈ ಹಿಡಿಬೇಕು ಅಂತ?
BJPನ ಯಾಕೆ ಕೈ ಹಿಡಬೇಕು ಅಂತ ಕುರುಬ ಸಮುದಾಯ ಹಿಡಿಬೇಕಾದ್ರೆ, ನಾನು ವಿಧಾನ ಪರಿಷತ್ ಸದಸ್ಯನಾಗಿದ್ದೀನಿ, ನಾನು ಕಾಂಗ್ರೆಸ್ ಬಿಟ್ಟು ಸರ್ಕಾರನೇ ನಾವು ರಚನೆ ಮಾಡಲಿಕ್ಕೆ ನಾವೆಲ್ಲ BJPಗೆ ಬಂದಿದ್ದೀವಿ.
ಸರ್ ಮುಖ್ಯಮಂತ್ರಿಗಳು ಇದನ್ನೇ ಹೇಳ್ತಾ ಇದ್ದಾರೆ.
ಬಸವರಾಜ್ MLA ಆಗಿದ್ದಾರೆ, ಕುಷ್ಟಗಿನಲ್ಲಿ ಒಬ್ಬರು MLA ಆಗಿದ್ದಾರೆ, ನಾನು ವಿಧಾನ ಪರಿಷತ್ ಸದಸ್ಯನಾಗಿದ್ದೀನಿ. ನಾವು ಸರ್ಕಾರ ನಡೆಸಲಿಕ್ಕೆ ನಾವು ಕಾಂಗ್ರೆಸ್ಸನ್ನು ಬಿಟ್ಟು ನಾವು ವಿಶ್ವನಾಥ್, ನಾವು ಬಸವರಾಜು, ಆಮೇಲೆ ನಮ್ಮ ಶಂಕರು, 4 ಜನ ಕುರುಬ ಸಮುದಾಯದವರೇ ನಾವು ಕಾಂಗ್ರೆಸ್ಸನ್ನು ಬಿಟ್ಟು ಬಂದು BJP ಸೇರಿ ಸರ್ಕಾರನೇ ತಂದಿದ್ದೀವಿ ನಾವು ಈ ರಾಜ್ಯದಲ್ಲಿ.
ಅವರೆಲ್ಲ ಒಬ್ಬೊಬ್ರು ವಾಪಸ್ ಹೋಗ್ತಾ ಇದ್ದಾರೆ ಸರ್.
ಯಾರೂ ಹೋಗಿಲ್ಲ. ಬಸವರಾಜ್ ಹೋಗಿದ್ದಾನ?
ಇಲ್ಲ ಸರ್, ಈಗ ಎಸ್ ಟಿ ಸೋಮಶೇಖರ್
ನಾನು ಹೋಗಿದ್ದೀನ?
ಹೆಬ್ಬಾರು, ಎಸ್ ಟಿ ಸೋಮಶೇಖರ್, ಇದಾಗಲೇ ಅಲ್ಲ ಸರ್, ಶಿವರಾಮ್ ಹೆಬ್ಬಾರು.
ನಾವು ಹೋಗಿಲ್ಲ. ಹಾಂ, ಶಂಕರ್ ಒಬ್ಬರು ಬಿಟ್ಟು ಹೋಗಿದ್ದಾರೆ.
ವ್ಯಕ್ತಿತ್ವ ಸಿಕ್ಕರು.
ನಿಲ್ತೇನೆ ಅಂತ ಹೇಳಿಕೆ ಕೊಟ್ಟಿದ್ರಲ್ಲ ಚುನಾವಣೆ ಟೈಮಲ್ಲಿ, ಪಕ್ಷ ನನ್ನ ಗುರುತಿಸಿ ಟಿಕೆಟ್ ಕೊಟ್ಟರೆ ನಿಲ್ತೇನೆ ನಾನು ಚುನಾವಣೆಗೆ ಅಂತ ನೀವೇ ಹೇಳಿಲ್ಲ.
ಯಾರು ಯಾರು ಯಾರು? ನಾನು ಹೇಳಿಲ್ಲ. ಫಸ್ಟ್ ಹೇಳಿದ್ದೆ, ಗುರ್ಸು ಕೊಡ್ತೇವೆ ಅಂದರೆ
ಹಾ, ಅದೇ.
ನಾನು ಕೂಡ ಆಕಾಂಕ್ಷಿ ಅಂತ ಹೇಳಿದ್ರಿ ಸರ್.
ವರಿಷ್ಠರೇನಾದರೂ ನೀವು ನಿಲ್ಲಬೇಕು ಅಂತ ತೀರ್ಮಾನ ತಗೊಂಡ್ರೆ ನಿಲ್ತೀನಿ ಅಂತ ಹೇಳಿದ್ದೆ ನಾನು. ಆಮೇಲೆ ವರಿಷ್ಠರು ನಾನು ಕೇಳಿದ್ದಾರೆ, ಇದರಲ್ಲೇನು ಮುಚ್ಚುಮರೆ ಏನಿಲ್ಲ, ಸತ್ಯಾಸತ್ಯವಾಗಿ ಕೇಳಿದ್ದಾರೆ ಅವರು. ಫಸ್ಟ್ ಲಿಸ್ಟ್ ನಂದೇ. ಅದೇ ನಾನು ಹೇಳಿದೆ, ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ, ನಾನಿಲ್ಲ. ಅದು ಹೋಗಲಿ, ನಿಮ್ಮ ನಿತೀಶ್ ಪುರುಷೋತ್ತಮನಿಗೆ ಕೇಳಿ ಅಂದ. ನಿತೀಶ್ ಪುರುಷೋತ್ತಮನಿಗೆ ಪಾರ್ಲಿಮೆಂಟ್ ನಿಲ್ಲೋಕ್ಕೆ ಇಷ್ಟ ಇಲ್ಲ, ಮುಂದಿನ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ನಿಲ್ಲಕ್ಕೆ ಅವನಿಗೆ ಎಲ್ಲಾದರೂ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿದ್ದೆ.
ಸರ್, ಮುಖ್ಯಮಂತ್ರಿಗಳು ಇದೇ ವಿಚಾರ ಹೇಳ್ತಾ ಇದ್ದಾರೆ. ಈ ಬಾರಿ ಬಿಜೆಪಿಗೆ ಕುರುಬ ಸಮುದಾಯದ ಮತಗಳು ಒಂದು ಕೂಡ ಬೀಳಬಾರ್ದು ಅಂತೇಳಿ ಕರೆ ಕೊಟ್ಟರು.
ನೋಡ್ರಿ, ಇವತ್ತು ಈ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ವಿಧಾನಸಭೆ ಚುನಾವಣೆ ಆದಮೇಲೆ ಇದು ದೇಶದ ಚುನಾವಣೆ. ಈ ದೇಶಕ್ಕೆ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗ್ತಕ್ಕಂಥ ಒಂದು ಅವಕಾಶ, ಈ ದೇಶದ ಒಂದು ಸ್ಥಿರ ಸುಭದ್ರವಾದ ಒಂದು ಸಮರ್ಥ ನಾಯಕತ್ವ ಇವತ್ತು ಈ ದೇಶಕ್ಕೆ ಬೇಕಾಗಿದೆ ಅನ್ನೋದು ಇಡೀ ದೇಶದ ಜನರಿಗೆ ಗೊತ್ತು. ಯಾವ ಸಮುದಾಯ ಆಗಿದ್ದರೂ ಕೂಡ ಎಲ್ಲ ಸಮುದಾಯದವರು ಕೂಡ ಜಾತಿ, ಧರ್ಮ, ಭಾಷೆ, ಪಕ್ಷ ಅತೀತವಾಗಿ ಇವತ್ತು ನರೇಂದ್ರ ಮೋದಿಜಿಯವರಿಗೆ ಮತದಾನ ಮಾಡ್ತಾರೆ. ಇದು ದೇಶ. ಈ ದೇಶ ಸುಭದ್ರವಾಗಿರಬೇಕು, ಭದ್ರತೆ ಬೇಕು, ಸುವ್ಯವಸ್ಥೆ ಬೇಕು, ಈ ದೇಶದ ಸುಧಾರಣೆ ಆಗಬೇಕು. ಹಾಗಾಗಬೇಕಾದ್ರೆ ಇವತ್ತು ಮೋದಿಜಿಯವರು ಅವಶ್ಯಕತೆ.